ಭಂಡಾರದಿಂದ ಏನಾಗ್ಯದ, ಭಂಡಾರದ ಮೈಮೇಲಿಂದ ಯಾರಿಗೇನು ಉದ್ಧಾರ ಮಾಡ್ಯಾರ, ಇದನ್ನ ನಾವು ಹೊತ್ತು ಮಾಡುವವರಿಗೆ ನಾವು ಹೇಳುವ.
ಹೌದು.
ಯಾಕ ಭಂಡಾರ ಯಾರಿಗೇನು ಉದ್ಧಾರ ಮಾಡ್ಯಾರ?
ಯಾರು ರೀಪ?
ಇದೇ ಕಲಿಯುಗದಾಗ ಪವಾಡಾಗಿ ಹೋಗ್ಯಾರ.
ಯಾವಾದ್ರು?
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ.
ಹೌದ್.
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿರ್ತಕ್ಕಂಥ ಸಣ್ಣ ಹಳ್ಳಿ ಜೇವೂರ ಗ್ರಾಮ.
ಹೌದ್ ಹೌದಾ.
ಜೇವೂರ ಗ್ರಾಮದಲ್ಲಿ ಹುಟ್ಟಿ ಬಂದ್ರು.
ಯಾರಪ್ಪ ಅವರು?
ತಂದೆ ಆನ್ಯಪ್ಪ ಗೌಡ, ತಾಯಿ ರತ್ನಮ್ಮ ದೇವಿ ಉದರದಿಂದ ಹುಟ್ಟಿ ಬಂದ್ರು.
ಹೌದು.
ಜೇವೂರ ಚನ್ನಬಸಪ್ಪ ಗೌಡ್ರು.
ಹೌದ್.
ಇವ್ರು ಯಾವ ಸಮಾಜದವ್ರು?
ಯಾವ ಸಮಾಜದವ್ರಿಪ್ಪ?
ಪಂಚಮಸಾಲಿ ಸಮಾಜದವ್ರು.
ಹೌದ್ ಹೌದಾ.
ಪಂಚಮಸಾಲಿ ಸಮಾಜದಾಗ ಹುಟ್ಟಿ ಬೀರದೇವರ ಶರಣ ಮಾಳಿಂಗರಾಯ ದೇವ್ರ ಮೇಲೆ ಹಾಡ್ಲಕತ್ತಾನ.
ಹೌದ್.
ಊರಾಗಿನ ಮಂದೆಲ್ಲ ಮಾತಾಡ್ಲಿಕ್ಕತ್ರು.
ಏನತ್ತಯ್ಯಪ್ಪ?
ಏ ಚನ್ನಬಸಪ್ಪನ ಗೌಡನ ಪದ ಕೇಳ್ಬೇಕತ್ತೇಳಿ.
ಹೌದು.
ಎಲ್ಲಾ ಊರಾಗಿನ ಮಂದಿ ಅಟ್ಟೆ ಅಲ್ಲ, ಸುತ್ತ ಹೇಳಿ ಮಂದೆಲ್ಲ ಮಾತಾಡ್ಲಿಕ್ಕತ್ತು.
ಹೌದು.
ಅವಾಗ ಜೇವರ್ಗೌಡ್ರ ಹೆಸರು ಬಾಳ ಬೆಳಕಿಗೆ ಬರ್ಲಾಕತ್ತು.
ಹೌದು ಹೌದಾ.
ಅವಾಗ ಊರಾಗಿರ್ತಕ್ಕಂತ
ಯಾರು
ಪಂಚಮಸಾಲಿ ಸಮಾಜದವರೆಲ್ಲ ಮೀಟಿಂಗ್ ಮಾಡ್ರು.
ಮಾಡಿಕೊಂಡು
ನಾವ್ರೇ ಹೆಚ್ಚಿನ ಜಾತಿಯವರು, ಮೇಲು ವರ್ಗದವರು.
ಹೌದು ಹೌದು.
ಇಮ ನಮ್ಮ ಮನಿತನದಾಗ ಹುಟ್ಟಿ ಕುರುಬುರು ದೇವರ ಬೀರಪ್ಪ ಮಾಳಪ್ಪ ಭಂಡಾರ ಹಾಡ್ಲಿಕ್ಕತ್ತಾನ.
ಹೌದು.
ಇವನು ಡೊಳ್ಳಿನ ಪದ ಬಿಡಿಸುನಂತೇಳಿ ಎಲ್ಲಾ ಪಂಚಮಸಾಲಿ ಅವ್ರು ಮೀಟಿಂಗ್ ಮಾಡ್ಕೊಂಡು ಎಲ್ಲಿ ಬಂದ್ರು?
ಹೌದು. ಎಲ್ಲಿ ಬಂದ್ರಿ ಸರ?
ಚನ್ನಬಸಪ್ಪ ಗೌಡ್ರ ಆನ್ಯಪ್ಪ ಗೌಡ್ರ ನಂತ್ಯಾಕ್ ಬಂದ್ರು.
ಮನೆಗೆ ಬಂದ್ರು.
ಮನ್ಯಾಗ ಬಂದ ಆನ್ಯಪ್ಪ ಗೌಡ್ರ ಹೇಳಿರ್ತ, ಏ ಆನ್ಯಪ್ಪ, ನಾವ್ರೇ ಮೇಲ ಜಾತಿಯವರು, ಹೆಚ್ಚಿನ ಜಾತಿಯವರು.
ಏನತ್ರಿಪ್ಪ? ಓ ಮೇಲ್ವರ್ಗದವರು.
ಆ ಮತ್ತ ನಿನ್ನ ಮಗ ನಮ್ಮ ಮನಿತನದಾಗ ಹುಟ್ಟಿ ಆ ಕುರುಬುರು ದೇವರ ಬೀರಪ್ಪ ಮಾಳಪ್ಪ ಹಾಡ್ಲಿಕ್ಕತ್ತ, ನಾನು ಡೊಳ್ಳಿನ ಪದ ಬಿಡಿಸಂದ್ರು.
ಹೌದ್. ಹೌದಾ?
ಅವಾಗ ಆನ್ಯಪ್ಪ ಗೌಡ್ರು ವಿಚಾರ ಮಾಡ್ರು.
ಏನತ್ರಿಪ್ಪ?
ಇರಾವ್ರಿಬ್ರು ಗಂಡಸು ಮಕ್ಕಳು.
ಹೌದ್.
ಇನ್ನ ಮದುವಿಲ್ಲ ಮುಂಜಿಲ್ಲ, ಏನೋ ಇಬ್ರು ಒಕ್ಕಲ್ತನ ಮಾಡ್ಕೋತ ಒಬ್ಬ ಡೊಳ್ಳಿನ ಪದ ಹಾಡ್ಲಿಕ್ಕತ್ತಾನ.
ಹೌದು.
ಮತ್ತ ಇವ್ರಿಗೆ ಬಂದವ್ರಿಗೆ ಹೇಳಿ ಅಂದ್ರ ನನ್ನ ಮಗ ನಾಳೆ ಮನೆಗೆ ನೀ ಬಿಟ್ಟು ಹೋದಂದ್ರ, ಅಥವಾ ಈ ಬಂದವ್ರ ಮಾತು ಮೀರಿದ ನಾಳೆ ನನ್ನ ಸಣ್ಣ ಊರ, ನನ್ನ ಸಮಾಜ ಬಿಟ್ಟು ಹೊರಗಿಟ್ಟು ಇದೊಂದು ದಗದ್ ತಪ್ಪಾಕತ್ ಹೇಳಿ ಅನ್ಯಪ್ಪ ಗೌಡ್ರು ಬಂದವ್ರಿಗೆ ಒಂದು ಮಾತು ಹೇಳಿರ್ತ.
ಹೌದು. ಹೌದು, ಹೌದ್. ಏನತ್ರಿಪ್ಪ?
ಇಲ್ಲಿ ಒಂದು ಹೊತ್ತಾಯಳೆ ನೋಡಿ ನಮ್ಮ ಹುಡುಗನ ಡೊಳ್ಳಿನ ಪದ ಬಿಡಿಸ್ನಂತ ಹೇಳಿ.
ಹೌದು.
ಯಾಕಂದ್ರೆ ಬಂದ್ ಮಂದಿನ ಹೋಯ್ತು.
ಹೌದು.
ಮುಂದೆ ಸಾಗಿಸಿ ದೀಪಾವಳಿ ಹಬ್ಬ ಬಂತು.
ಹೌದ್.
ಇದೇ ದೀಪಾವಳಿ ಹಬ್ಬಕ್ಕೆ ಮುತ್ಯ ಮಾಳಿಂಗರಾಯನ ಜಾತ್ರೆ.
ಹೌದು.
ಆ ಜೇವರಿಗೌಡ್ರ ಮ್ಯಾಲದವರೆಲ್ಲ ಮೀಟಿಂಗ್ ಮಾಡಿರತ್ತ.
ಏನತ್ರಿಪ್ಪ?
ಏ ಈ ಸಲ ಮುತ್ಯ ಮಾಳಿಂಗರಾಯನ ಎಲ್ಲಿ ಜಾತ್ರೆಗೆ ಹಾಡ್ಲಾಕ್ ಹೋಗ್ತೇಳಿ.
ಹೌದು.
ಅದ್ರಾಗ ಒಬ್ಬ ಬಂದತ್ತ.
ಏನತ್ತ?
ಗೌಡ್ರ ಹಿಂಗೆ ಹಾಡ್ಲಾಕ್ ಹೋಗುದಿಲ್ಲ, ಒಂದ್ 8 ದಿವ್ಸ ತಾಲೀಮ್ ಮಾಡೋದು.
ಹೌದ್. ಹೌದಾ?
ಯಾಕಂದ್ರೆ ತಾಲೀಮ್ ಕೊಡ್ಯಾಕ ದಿನಂಪ್ರತಿ ಡೊಳ್ಳಿನ ಪದ ತಾಲೀಮ್ ನಡೀತು.
ಹೌದು.
ನಾಳೆಗೆ ಹೊತ್ತು ಹೊಂಟ್ರ ಹುಲಜಂತಿ ಜಾತ್ರೆಗೆ ಹಾಡ್ಲಕ್ ಹೋರಿದ್ರು. ತಾಲೀಮು ಕೋಲಾಗಿನ ಚನ್ನಬಸಪ್ಪಗೌಡ್ರ ಮನೆಗೆ ಬಂದ್ರು ಊಟಕ್ಕ.
ಬಂದ್ರು.
ಬರ್ಕವ್ರ ಅಪ್ಪ ಅವ್ರ ಕಟ್ಟಿ ಮೇಲೆ ಕೂತಿರು.
ಕೂತಿದ್ರು.
ಏ ಬಾತಮ್ಮ ಇಬ್ರು ಕೂಡ ಊಟ ಮಾಡೋದ್ರು.
ತಂದಿ ಮಗ ಹೋಗಿ ಊಟ ಕೂತ್ರು. ತಾಯಿ ನೀಲಮ್ಮ ದೇವಿ ತಂದ, ರತ್ನಮ್ಮ ದೇವಿ ತಂದ ಎಡಿ ಹೆಚ್ಚು.
ಹೌದಾ?
ಎಡಿ ಹಚ್ಚಾನ.
ಹೌದ್.
ಆನ್ಯಾಪ್ಕೊಡ ಒಂದು ತುತ್ತು ರೊಟ್ಟಿ ಮುರಿದು ಕೈಯಾಗ ಹಿಡಿದ ಮಗನಿಗೆ ಮಾತು ಕೇಳತ್ತು.
ಏನತ್ತಪ್ಪ?
ಏ ಚನ್ನಬಸ್ಸು, ನಂದೊಂದು ಮಾತು ನಡೆಸಿಕೊಡ್ತಾರ ತಮ್ಮ, ನಾ ಊಟ ಮಾಡ್ತೀನಿ ಇಲ್ಲ ಅಂದ್ರು.
ಓ, ಹೌದಾ?
ಅವಾಗ ಚನ್ನಬಸಪ್ಪಗೌಡ್ರ ಅಂದ್ರತ್ತ, ಯಪ್ಪ, ಧರಣಿಗೆ ತಂದಿರ್ತಕ್ಕಂತ ದೇವ್ರ ನಿಯದಿ, ಆ ಹಡದಪ್ಪ ನಿಯದಿ, ನಿನ್ನ ಮಾತು ಮೀರ್ರ ನಮ್ಮ ಮಗ ಅಲ್ಲ.
ಏನತ್ರಿಪ್ಪ? ಹರ್ದ ಪಿದ್ದಿ, ಹೌದ್.
ಏನ್ ಹೇಳ್ತೀರಿ ಹೇಳ್ರಿ ಅಂದ.
ಹೌದಾ?
ಏನಿಲ್ಲ ತಮ್ಮ, ಈ ಸಲ ಮಳಿ ಬಾಳ ಆಗ್ಯದ.
ಹಾ.
ಮಳಿ ಬಾಳಾಗಿ ಮ್ಯಾಗಿನ ಒಡ್ಡಿನ ಹೊಲ 12 ಎಕರೆ ಬೀಜ ಕಾಣ್ಲಾರ ಇನ್ನ ಹಂಗೆ ಕೂತದ.
ಬಿತ್ಲಾರ ಉಳ್ದಾರ.
ಬಿತ್ಲಾರೆ ಉಳ್ದದ. ನಾಳೆಗೆ ನೀ ಆಳ ಮಗನ ಕರ್ಕೊಂಡು ಬಿತ್ಲಾಕ್ ಹೋಗ್ತಾರ ತಮ್ಮ, ಊಟ ಮಾಡ್ತನವ್ರು.
ಹೌದ್.
ಐತ್ರಪ್ಪ ಅವ್ರು ಊಟ ಮಾಡ್ರಿ.
ಹೌದು.
ಭಂಡಾರ ಸಾಕ್ಷಿ ಏನಂತ ಕೇಳ್ರಿ ತಾನೆಪ್ಪಗೋರು.
ಹಾ.
ಯಪ್ಪ, ಇದು ಭಂಡಾರ ಸಾಕ್ಷಿ, ನೀವು ಊಟ ಮಾಡಿ ಬಿತ್ಲಾಕ್ ಹೋಗ್ತೀನಿ ಅಂತ.
ಹೌದಾ?
ತಂದೆ ಮಗ ಇಬ್ರು ಕೂಡಿ ಊಟ ಮಾಡ್ರು.
ಹೌದು.
ಊಟ ಮಾಡಿ ಚನ್ನಬಸಪ್ಪಗೌಡ ತಾಲೀಮ್ ಕೋಲಿಗೆ ಹೋದವು.
ಹಾ.
ಅವ್ರ ಅಪ್ಪ ಅವ್ರ ಒಂದು 14 ಸೊಲಿಗೆ ಬೀಜ ಅಳದ ಕೌದಿ ಚಿನ್ನ ಗಂಟು ಕಟ್ಟಿಟ್ರು.
ಕೊಟ್ರು.
ಮುಂಜಾನೆ ತಾಲೀಮ್ ಕೋಲಿಗಿಂದ ಬರೋಣ.
ಹಾ.
ಗೌರಿ ಹೆಂಡಿ ಕೆಲಸ ಮಾಡಿ ಜಳಕ ಮಾಡಿ ಹೋಗಿ ಚೀಲದ ಬೀಜ ಚೀಲ ತಲೆ ಮೇಲೆ ಇಟ್ಕೊಂಡು ಹೊಲಕ್ಕೆ ಹೋದ್ರು.
ಹೌದು. ಹೋದ್ರು.
ಆಳ ಮಗನ ಕರ್ಕೊಂಡು ಹೊಲಕ್ಕೆ ಹೋಗೋಣ. ಆಳ ಮಗನಿಗೆ ಹೊಲದಾಗ ಅಂದ್ರತ್ತ, ಏ ತಮ್ಮ, ಈಗ ಯಾರ್ಯಾರಿ ಮಾಡ್ತಿ ಮಾಡು.
ಏನತ್ರಿಪ್ಪ? ಓ, ಮಾಡ್ತಾರೆ ಹೀಗೆ.
ಒಮ್ಮೆ ಕುರ್ಗಿ ಕೊಳ ಕಟ್ಟಿದ 12 ಎಕರೆ ಬಿತ್ತಾನಾಗುತ್ತಾನ, ಕುರ್ಗಿ ಕೊಳ ಹರಿಯಂಗಿಲ್ಲ.
ಹೌದಾ?
ಅಂದ ಕಾಲಕ್ಕೆ ಆಳ ಮಗ ಅಂದತ್ತ, ಯಾಕ್ರಿ ಗೌಡ್ರ?
ಏನಪ್ಪ ಯಪ್ಪ? ಹೌದ್ರಿ.
ಇಲ್ಲೋ ನಾ ಮಾಳಪ್ಪ ಮುತ್ಯ ಮಾಳಪ್ಪನ ಜಾತ್ರೆಗೆ ಹಾಡ್ಲಕ್ ಹೋಗ್ಬೇಕಾಗ್ಯದ.
ಹೌದು.
ಅಪ್ಪ ಅವ್ರ ಇಂಥ ಮಾತು ಹೇಳ್ಯಾರ, ಬಿತ್ಲಕ್ ಬಂದಿನ ಅದು.
ಹೌದ್.
ಗೌಡ್ರ, ಊಟ ಬೇಕಾದ್ರೆ ನಾಳೆಗೆ ಮತ್ತೊಂದ್ ಟೈಮ್ ಕೂಟ ಮಾಡ್ಲಿಕ್ಕೆ ಬರ್ತದ.
ಓರಿ. ಹೌದ್.
ನಿಮ್ಗೆ ಅಂತ ದೇವ್ರ ಮೇಲೆ ಶಕ್ತಿ, ಅಂತ ಪ್ರೀತಿ ಭಕ್ತಿ ಇತ್ತವ್ರ ಕುರಿ ಕೊಳ ಕಟ್ಟಿ ಅಂದ್ರು.
ಸಂಕಲ್ಪ ಇತ್ತಂದ್ರ ಹೌದಾ?
ಜೇವರ ಗೌಡ್ರು ಸೂರ್ದಿಕ್ಕಿ ಕುರಿ ಕೊಳ ಕಟ್ಟರು.
ಕಟ್ಟಿದ್ರು.
ಆ ಕೌದಿ ಚೀಲದಾಗ ಬೀಜ ಎಲ್ಲ ಉಡ್ಯಾಗ ಹಾಕೊಂಡ್ರು.
ಹೌದು.
ಒಂದು ಸೊಲಿಗೆ ಆಗಟ್ಟು ಬೀಜ ಉಡಿ ಕಟ್ಕೊಂಡು ಬಂದ್ರು.
ಹೌದು. ಹಾ.
ಸೂರ್ದಿಕ್ಕಿಗೆ ಕೂರಿಗೆ ಸಾಗಾಯ್ತು.
ಆಯ್ತು.
ಉಡ್ಯಾಗಿನ ಬೀಜ ತಗೊಂಡು ಜೇವರ ಗೌಡ್ರ ಮಂಡಿ ಮೇಲೆ ಕೈ ಇಟ್ಟು ಒಂದು ಹಾಡಂದ್ರ.
ಏನತ್ರಿಪ್ಪ?
ಏನ್ ಕೈಯಾಗ ಬೀಜ ಹಿಡಿದಿರಲ್ಲ, ಕಡೆಯ ಬಲಿಕಿನ ತಾಳು ಎಡೆ ಆಯ್ತು ಅರಸನಿಗೆ, ಎಡಗಡೆ ತಾಳ ಪಶು ಪಕ್ಷಿ ಜೀವನಕ್ಕೆ, ನಡುವಿನ ತಾಳ ಒಂದು ಬಿತ್ತು ಬೇಡ ಸಾಕು ಭಗವಂತ ಅಂತ ಹೇಳಿ ಮಂಡಿ ಮೇಲೆ ಕೈ ಇಟ್ರು.
ಹೌದು. ಜೀವನಕ್ಕೆ ಹೌದು.
ಒಳ್ಳೆ ಜಾತ್ ಕಿಲಾರ ಎತ್ತ ಒಂದೇ ಹೀಲ್ನ್ಯಾಗ ಒಂದೇ ಹೂಟ್ಯಾಗ ಕುರ್ಗಿ ನಡೀತಿದ್ದು.
ಹಾ. ಒಂದೇ ಊಟ. ಹೌದು.
ಆ ಕುರ್ಗಿ ನಡಿ ಬಸವಣ್ಣಪ್ಪ ನೋಡಿ ಒಂದು ನುಡಿ ಅಂದ್ರತ್ತ.
ಏನತ್ತಪ್ಪ?
ಕುಸಬಿ ಕುಂಟಲಗಿತ್ತಿ, ಕುಸಬಿ ಕುಂಟಲಗಿತ್ತಿ, ಔಡಲ ಹಾದರಗಿತ್ತಿ, ಸುವಾಸದ ಗಿತ್ತಿ, ಅಕ್ಷವ ಕುಂತ ಬಸವಣ್ಣನ ಗೋಣ ಮುರಿದಾಳ.
ಹೌದಾ? ಹೌದಾ?
ಅವಾಗ ಜೀವರಗೌಡರು ವಿಚಾರ ಮಾಡ್ರು.
ಏನತ್ರಿಪ್ಪ?
ಈ ಹೊಲದಾಗ ಮುತ್ಯ ಮಾಳಪ್ಪನ ಮಠದಾಗ ಹಾಡ್ಬೇಕಂತ ಮಾಡೀನಿ.
ಹೌದ್.
ಭಂಡಾರ ದೇವರು ಹೊಲದಾಗ ಬಿತ್ಲಕ್ ಹಚ್ಚಾನ.
ಹಾ.
ಆ ಭಂಡಾರ ದೇವರ ಮೇಲೆ ಹಾಡ್ಬೇಕಂತೇಳಿ ಮಾರ್ಗ ಹಚ್ಚಿಬಿಟ್ರು.
ಎಲ್ಲಿದಿಂದ ಹಚ್ಚಿದ್ರಿಪ್ಪ?
ಎಲ್ಲಿಗೆ ಹಚ್ಚಿರು?
ಎಲ್ಲಿ ಸರ?
ಅಂಬು ಜಂಬಿಗೆ ನಾಡು, ಗೊಂಬಿ ಚಿತ್ರನಾಡ, ಹಾಲೌಲಿ ನಾಡು, ಸಾಲಬಿದಿರಿ ನಾಡ.
ಹೌದು.
ಸಾಲಬಿದಿರಿ ನಾಡು, ಶಾಡಭವನ ಗುಡ್ಡೆ, ಶಾಡಭವನ ಗುಡ್ಡದಾಗ ನರಗಲ್ಲ ಪಡಿ ಮ್ಯಾಲ ಬಿಲ್ಲಾಳ ಸೋಮರಾಯನೋ ದುಃಖ ರೋಜನ ಮಾಡ್ಯಾನೋ.
ಹೌದು.
ಆಗಿನ ಹಳೆದೊಳಗೇನೋ ಆಷಾಢಗಾಲ ಬೀಸಾವ, ಜಾಜಡಿ ಮಳೆ ಹುಟ್ಟಾವ, ಗಿಡ್ಕೊಂತಿಲ್ಲಾರಾದವ, ಸೊನ್ನಾರಿ ಕರ್ಕಂಬ ಗೋಲಗಂಪಿ ಮಾಡ್ಯಾನೋ.
ಹೌದು ಹೌದು.
ತಿಂಗಳ ಕಂಟಿಗೆ ಹೋಗಿ ಮೂರ್ತ ಅಂತೇಳಿ ಏನು ಮಾರ್ಗ ಹಚ್ಚಿಬಿಟ್ರು.
ಹೌದು.
ಕೈಯಾನ ಕಾಲ ಕೈಯಾಗೆ, ಮಂಡ್ಯಾನ ಕಾಲ ಮಂಡ್ಯಾಗಿ, ಉಡ್ಯಾನ ಕಾಲ ಉಡ್ಯಾಗಿ.
ಉಡಾಗೆ.
12 ಎಕರೆ ಗೆಳೆ ತಿರುತ್ತ ಗೌಡ್ರ ಬಾಯಿಗೆ ಮಾರ್ಗ ಹಾರ್ತು.
ಹೌದ್.
ಹಿಂದೆ ಹೊಳ್ಳಿ ಹೊಲ ನೋಡ್ತಾರ, 12 ಎಕರೆ ಬಿತ್ತಾನಾಗೈತಿ, ಎತ್ತುಗಳು ಒಡ್ಡಾಯರ್ ನಿಂತಾವ.
ಹೌದಾ?
ಕಟ್ಟಿದ ಉಡ್ಚಿನ ಮಾತ್ರ ಹಂಗೆ ಐತಿ, ಒಂದು ಹಿಡಿ ಕಾಳು ಭೂಮಿಯಾಗ ಬಿದ್ದಿಲ್ಲ.
ಹೌದಾ?
ಎಲ್ಲಾ ಮುತ್ಯಾಮಾಳ ಪವನೆ ಕಾಪಾಡತ್ತೇಳಿ ಕುರ್ಗಿ ಕೊಳ ಹರಿದು ಇದ್ದ ಬೀಜ ಎಲ್ಲ ಮತ್ತೆ ಕೌರಿ ಚೀಲ ಗಂಟು ಕಡ್ಕೊಂಡು ತಲೆ ಮೇಲೆ ಇಟ್ಕೊಂಡು ಮನಿ ಕಡೆ ಬಂದ್ರು.
ಹರಿದ್ರು. ಬಂದ್ರು.
ಮನ್ಯಾಗ ಒಯ್ದು ಬೀಜ ಇಟ್ಟ ನಮ್ಮ ಅಪ್ಪ ಕೇಳ್ತಾ ಅಂತೇಳಿ ಗೌಡ್ರ ಮಗ್ಲಾಗ ದೊಡ್ಡಿ ಆ ದೊಡ್ಡ ಕಣಕಿ ಬಡವಿ, ಕಣಕಿ ಬಡವಿಯಾಗ ಬೀಜ ಮುಚ್ಚಿಟ್ಟು.
ಎಲ್ಲಿಟ್ರಿಪ್ಪ? ಕನಕಿ ದೊಡ್ಡಿ. ಹೌದು.
ಅಂಗದಾಗ ನಿಂತವ್ರ ಅಪ್ಪ ಹೇಳ್ರತ್ತ, ಅಪ್ಪ ಅವ್ರ 12 ಎಕರೆ ಬಿತ್ತಾನ ಆಯ್ತು.
ಏನಂತ್ರಿಪ್ಪ? ಹೌದು.
ಅವ್ರ ಅಪ್ಪ ಅವ್ರು ತಿಳ್ಕೊಂಡ್ರು, ಇವ ಮಗ ಡೊಳ್ಳಿನ ಮ್ಯಾಲ ಮಾಡ್ಯಾನ.
ಏನಪ್ಪ? ಮಾಡ್ಯಾನ.
ಈ ಡೊಳ್ಳಿನ ಮ್ಯಾಲದಾಗ ಕುರುಬುರು ನಾಲ್ಕು ಹುಡುಗರು, ಮಾದರ ಸಮಾಜದ ನಾಲ್ಕು ಹುಡುಗರು, ನಮ್ಮವ್ರಿಬ್ರು ಎಲ್ಲಾ ಗಳೆ ಕೂಡಿಸಿ 12 ಎಕರೆ ಬಿತ್ತಂಗ ಕಾಣಿಸ್ತಾರ ಅಂತೇಳಿ.
ಅದಾವು. ನಮ್ಮ ಒಂದಾಡ್ದಾವ. ಹೌದು.
ಹೇ ಬಿತ್ತದ ಟೀಕೆ ಬಾಬಾ ನಿನ್ ದಗದ್ಕೋ ಅಂದ್ರು.
ಹೌದಾ?
ಸೀದಾ ತಾಲೀಮು ಕೋಲಿಗೆ ಬಂದ ಕೆರೆ ಜೇವರ್ ಗೌಡ್ರ ದಿಮ್ಮಿ ಹರಕಿ ಹಾಕೊಂಡು ಹುಲಜಂತಿ ಮಠಕ್ಕೆ ಬಂದು 5 ದಿವಸ ಏಕಾಕಾರ ಹಾಡ್ಕ್ಯಾರು.
ಎಲ್ಲಿ? ಅದು.
6ನೇ ದಿವಸ ಮುತ್ಯ ಮಾಳಿಗ ಮಾಮುಂಡ ಕೆಳಗಿಳಿದ್ರು ಮಂಗಳಾರತಿ ಆಯ್ತು.
ಆಯ್ತು.
ಜೇವರ್ ಗೌಡ್ರ ದಿಮ್ಮಿನ ಮುಂದಿಂದ ಎದ್ದು ಹೋಗಿ ಮಾಳಿಂಗ ಗದ್ದಿಗೆ ನಮಸ್ಕಾರ ಮಾಡಿರ್ತ.
ಹಾ.
ಯಪ್ಪ ಮಾಳಪ್ಪ, ಇವತ್ತಿಗೆ ವಡ್ಡಿ ಒಳಗ ಶಿವಸ್ಥಾನ ಋಣ ಕಡಿತು.
ಓ. ಹೌದು.
12 ಎಕರೆ ಕಾಲೇ ಕೂರ್ಗ್ಯಾಡಿ ತಿದ್ದ ಬೀಜ ಎಲ್ಲ ಕಣಕಿ ಬಡಿಯಾಗದಾವ್.
ಅದಾವ.
ನನ್ನ ತುಳಿದ ನಮ್ಮ ಮನ್ಯಾಗ ಸಿಕ್ಕಿರೈತಿ ಮಾಳಪ್ಪ, ನೀನೇ ಕಾಪಾಡೋ ಸತ್ವ ದೇವರ ಕಡೆ ಮಾಳಿಂಗರ ಗದ್ದಿಗೆ ನಮಸ್ಕಾರ ಮಾಡ್ರ.
ಹಾ. ಏನಂದ್ರಿಪ್ಪ?
ಮುತ್ಯ ಮಾಳಿಂಗರ ಎಷ್ಟವರಿ ಪತ್ರ ಏರ್ಸಿದ್ಲ, ಎಲ್ಲಾ ಅಡಕು ಹಂಗ ಜೇವ್ರು ಗೌಡ್ರ ಮೇ ಮೇಲೆ ಬಿತ್ತು.
ಹೌದ್. ಬಿತ್ತು.
ಹಂಗ ಸೀದಾ ಬಂದ ಡೊಳ್ಳು ಹೆರಿಕೆ ಹಾಕೊಂಡು ಊರಿಗೆ ಬಂದ್ರು.
ಬಂದ್ರು.
ಬಂದ ಡೊಳ್ಳ ತಾಲೀಮ್ ಕೊಳಗಿಟ್ಟು ಸೀದಾ ಮನಿಗೆ ಹೋದ್ರು.
ಹೌದು.
ಅವ್ರ ಅಪ್ಪ ಅವ್ರ ಆನ್ಯಾಪ್ ಗೌಡ್ರ ಕಟ್ಟಿ ಮೇಲೆ ಕೂತಿರು.
ಗೊತ್ತಿದ್ರು.
ಇವಂದೆಲ್ಲಾ ತುರುಗ್ ಸಿಕ್ಕಿತ್ತು.
ಸಿಕ್ಕಿತ್ತಲ್ಲ.
ಮನ್ಯಾಗ ಕೊಡಲಿ ಹಾಕಿದ ಎಣ್ಣೆ ಹೆಚ್ಚಿದ ಬಾರ್ಕೊಲಿತ್ತು.
ಹೌದ್.
ಆನ್ಯಾಪ್ ಗೌಡ್ರ ಅದೇ ಬಾರ್ಕೊಲ್ ತಂದು ನಿಂತು ಮಗನಿಗೆ ಅಂಗಳ ಹೊಳ್ಯಾಕತ್ರತ್ತ.
ಏನಪ್ಪಯ್ಯಪ್ಪ?
ಏ ತುಳಗ ಸೊಳೆ ಮಗನ, ಆ ಕುರುಬುರ್ ದೇವ್ರ ಹಾಡ ಹಾಡಿ ವರ್ಷದ ಗಂಜಿ ಹಾಳು ಮಾಡಿದೆವು, ಬೀಜೆಲ್ಲ ಕಣಕಿ ಬೇಡ ಮುಚ್ಚಿಟ್ಟಿ ಮಗನ, ಅಂತ ಕುರುಬುರ್ ದೇವ್ರ ಬೆನ್ನ ಹತ್ತೈತೆ ಹೊಡ್ತಾ ಹೊಡೆದ್ರು.
ಹಾ. ಹಾಳು ಮಾಡಿಟ್ಟು. ಹಾ. ಹೋದ್ರು.
ನನ್ನ ಹಡದಪ್ಪ ನನಗೆ ಹೊಡ್ಲಾರ್ದೆ ಮತ್ತಾರು ಹೊಡಿತಾರ ಹೇಳಿ ಸೀದಾ ಕಣಕಿ ಬಣಿಗೆ ಹೋಗಿ ನೋಡಿ 4-5 ಸೋಡು ಕಣಕಿ ತಂದು ಎತ್ತಿಗೆ ಮೇವು ಹಾಕಿರು.
ಹೌದು. ಹೌದು.
6 ದಿವಸ ನಿದ್ದಿಲ್ಲ.
ಹೌದ್.
ಗೌರಿ ಎತ್ತಿಗೆ ಮೇವು ಹಾಕಿ ಮೇಲೆಲ್ಲ ಉರುಪ್ ಬಿಟ್ಟು ತಂಗಿ ಕಾದ ದವಣ್ಯಾಗ ಆಧಾರ ಹಾಕಿ ಕೂತ್ರು.
ಮಣ್ಣ ಕೂತ್ರು.
ಕುತ್ತಲೇ ಗೌರಿ ಸರ್ಪ್ ನಿದ್ದೆ ಹತ್ತು.
ಹೌದಾ?
ಆದ್ರೆ ಮುತ್ಯ ಮಾಳಿಂಗರಾಯ ಹುಲಜಂತಿ ಮಠದಾಗ ನಿದ್ದೆ ಹತ್ತಿಲ್ಲ.
ಹೌದ್.
ಸ್ವತಃ ಮಾಳಿಂಗರಾಯ ಹುಲಜಂತಿ ಮಠ ಬಿಟ್ಟು ಜೇವೂರ್ ಚನ್ನಬಸಪ್ಪ ಅವರು ದವಣ್ಯಾಗ ಬಂದು ಕೂತು.
ಹಾ. ಕೂತು.
ಗೌಡ್ರ ತಲೆ ಮ್ಯಾಲ ಕೈಯಾಡ್ಸಿ ಮುತ್ಯ ಮಾಳಿಂಗ್ರ ಹೇಳ್ತದತ್ತ.
ಏನತ್ತ ಯಪ್ಪ?
ಯಾಕೋ ಚನ್ನಬಸ್ಸು, ಯಾಕೆ ಚಿಂತೆ ಮಾಡ್ಲಕತ್ತಿ?
ಹೌದು.
ಯಪ್ಪ, ಆದ ಕತ್ತಿ ನಿನ್ನ ಕೂನೈತಿ ಅಂದಾಗ, ನಾಳೆ ಹೊಲ ಬೆಳೆಸೋ ಕರ್ತವ್ಯ ನಂದೈತಿ.
ಹೌದು. ಹೌದು.
ನನ್ನ ಸಾಂಪ್ರದಾಯ ಜಗತ್ತಿನಾಗ ಹಾಡು ಹರಿಸಿ ನೀ ಬೆಳೆಸ್ಯಾರ, ನಿನ್ನ ಹೊಲ ಬೆಳೆಸೋ ಕರ್ತವ್ಯ ನನಗೈತಿ. ನಸಿಕಿನ ನಿಮ್ಮ ಅಪ್ಪನ ಕರ್ಕೊಂಡು ಹೊಲಕ್ ಹೋಗಂದ್ರು.
ಹೋಗಿ.
ನಸಿಕಿನಾಗ ಎದ್ದು ಗೌಡ್ರ ಹೆಂಡಿ ಕಸ ಮಾಡಿ ಜಳಕ ಮಾಡಿ ಹೋಗಿ ಅವ್ರ ಅಪ್ಪನ ಕರ್ಕೊಂಡು ಹೊಲಕ್ ಹೋದ್ರು.
ಹೋಗಿ.
12 ಎಕರೆ ಹೊಲ ತುಂಬಾ ಸಾಲಿಗೆ ಸಾಲ ಕೈಗಾಲ ಹಾಕಿದಂಗ ನಾಟಿಗೆ ಬೆಳೆದಿತ್ತು ಹೊಲದಾಗ.
ಹೌದು.
ಅವಾಗ ಜೇವ್ರ ಆ ಚನ್ನಬಸಪ್ಪ ಗೌಡ್ರ ಅಪ್ಪ ಅವ್ರ ಅನ್ಯಪ್ಪ ಗೌಡ್ರ ಅಂತ.
ಏನತ್ರಿಪ್ಪ?
ಏ ಚನ್ನಬಸ್ಸು, ಕುರುಬೂರ್ ದೇವ್ರ ಕರೆ ಐತಿ, ಭಂಡಾರ ಹಚ್ಚಿದ ಬಾಳ ಬಂಗಾರ ಐತಿ.
ಓ. ಐತಿ ಐತಿ.
ಅವಾಗ ಈ ಬೀಜ ಬಿತ್ತಾರ ಹೊಲ ನಾಟೈತಿ ಅಂದ ಕಾಲ.
ಹೌದ್.
ಈ ಹೊಲದಾಗ ಬಲಕ್ಕ ಬೀರ್ ದೇವ್ರ ಗುಡಿ ಅಲ್ಲಿ, ಎಡಕ್ ಮಾಳಿಂಗರಾಯನ ಗುಡಿ ಅಲ್ಲಿ, ನಡಬಾರ್ಕ್ ಏನ್ ಗುಡಿ ಹುಟ್ಲತ್ತೇಳಿ ಆಶೀರ್ವಾದ ಮಾಡ್ಯಾರ.
ಹೌದ್.
ಈ ಸದ್ದ ನೋಡ್ಲಕ್ಕ ಹೋದ್ರ ಜೇವ್ರ ಚನ್ನಬಸಪ್ಪ ಗೌಡ್ರ ಗುಡಿ ಸಿಗ್ತದ.
ಹೌದಾ?
ಯಾಕಂದ್ರ ಕಮಿಟಿ ಅವ್ರು ಹೇಳಂದ.